ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಚರ್ಮ ಶುದ್ಧವಾಗಿರ್ಬೇಕಾದ್ರೆ, ಮೈ ಚರ್ಮ ಶುದ್ಧವಾಗಿರ್ಬೇಕಾದ್ರೆ, ಅಗದಿ ಯಾವುದೇ ಸ್ಕಿನ್ ಡಿಸೀಸು ಏನು ಬರಬಾರ್ದಪ್ಪ ಅಂದ್ರೆ, ಕ್ರಿಮಿಕೀಟ ಕಚ್ಚಿದ ಕಚ್ಚಬಾರ್ದು ಅಂದ್ರೆ, ಅಗದಿ ಅದ್ಭುತವಾದ ಕಚ್ಚಿತ್ತಂದ್ರೆ ಅದು ಕುರು ಮುಡಿಬಾರ್ದು. ಅಷ್ಟು ಅದ್ಭುತವಾಗಿ ಸ್ಕಿನ್ ಆರೋಗ್ಯ ಆರೋಗ್ಯದಾಯಕ ಒಂದು ಚೂರ್ಣ ಮಾ ಪೌಡ್ರ್ ಮಾಡೋದು ಹೇಳ್ತೀನಿ ನಿಮಗೆ. ಮಾಡಿ ಈ ಚೂರ್ಣ ಮಾಡಿಕೊಂಡು ಸ್ನಾನ ಮಾಡೋದು, ಸ್ನಾನದ ಚೂರ್ಣ ಅಂತ ಅಂದ್ರೂ ಅಡ್ಡಿಯಿಲ್ಲ. ಇದನ್ನು ಮಾಡಿಕೊಂಡು ಇದ್ರ ಉಪಯೋಗ ತೊಗೋಬೇಕು. ಏನು ಅದ್ರ ಪೂರ್ವದೊಳಗೆ ಇದು ಚೂರ್ಣದ ಮಾಹಿತಿ ಹೇಳ್ತೀನಿ ನಿಮಗೆ. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಗ್ರೂಪ್ ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಚರ್ಮ ಶುದ್ಧಿ ಆಗ್ಬೇಕಪ್ಪ ಅಂದ್ರೆ ಅಗದಿ ಶುದ್ಧ, ಅಗದಿ ಕ್ಲೀನಾಗಿರ್ಬೇಕು, ಹಿಂಗೆ ನೀಟಾಗಿ ಚರ್ಮ ಇರ್ಬೇಕಪ್ಪ ಅಂದ್ರೆ, ಹಿಂಗೆ ಈ ಥರ ನೀಟಾಗಿ ಚರ್ಮ ಇರ್ಬೇಕಪ್ಪ, glowup ಆಗಬೇಕು, ಚಂದ ಇರ್ಬೇಕು, ಚಂದ ಇದು ಇರ್ಬೇಕಪ್ಪ ಅಂತಂದ್ರೆ ಈ ಚೂರ್ಣ ಉಪಯೋಗ ಮಾಡಿರಿ. ಏನಪ್ಪ ಚೂರ್ಣ ಅಂದ್ರೆ ಉದ್ದಿನ ಹಿಟ್ಟು, ಹಿಟ್ಟನ್ನು ಹೇಳಕತ್ತೀನಿ, ಉದ್ದಿನ ಹಿಟ್ಟು, ಕಡಲೆ ಹಿಟ್ಟು ಅಥವಾ ಮತ್ತು ಹೆಸರಿಟ್ಟು, ಅಥವಾ ಅಲ್ಲ ಮತ್ತು ಹೆಸರಿಟ್ಟು, ಇವು ಮೂರು ಹಿಟ್ಟು ಸಮ ಪ್ರಮಾಣ ತೊಗೋಬೇಕು. ಏನು ಸಮ ಪ್ರಮಾಣ? ಅದು ನೂರು ಗ್ರಾಮ್ ತೊಗೊಂಡ್ರೆ ನೂರು ನೂರು ಗ್ರಾಮ್ ಎಲ್ಲವೂ. ಇದು ಎರಡು ನೂರು ಗ್ರಾಮ್ ತೊಗೊಂಡ್ರೆ ಯಾ ಏನು ಉದ್ದಿನ ಹಿಟ್ಟು ಎರಡು ನೂರು ಗ್ರಾಮ್ ತೊಗೊಂಡ್ರೆ ಆ ಕಡಲೆ ಹಿಟ್ಟು ಎರಡು ನೂರು ಗ್ರಾಮ್ ತೊಗೋಬೇಕು, ಹೆಸರಿಟ್ಟು ಎರಡು ನೂರು ಗ್ರಾಮ್ ತೊಗೋಬೇಕು. ತೊಗೊಂಡು ಅದಕ್ಕೆ ಅರ್ಧ ಭಾಗ ಅಂದರೆ ಎರಡು ನೂರು ತೊಗೊಂಡ್ರೆ ನೂರು ಗ್ರಾಮ್, ಅಥವಾ ನೂರು ಗ್ರಾಮ್ ತೊಗೊಂಡಿದ್ರೆ ನೂರು ನೂರು ಗ್ರಾಮ್ ತೊಗೊಂಡಿರ್ತೀರಿ, ಸಮ ಪ್ರಮಾಣ ತೊಗೊಂಡಿರ್ತೀರಿ. ಅದರದ ಅರ್ಧ ಅಂದ್ರೆ ನೂರು ಗ್ರಾಮಿನ ಅರ್ಧ ಐವತ್ತು ಗ್ರಾಮ್ ಬೇವಿನ ಎಲೆ ಪುಡಿ, ಬೇವಿನ ಎಲೆ ಎಲೆ ಬ ನೆರಳಾಗ ಒಣಗಿಸಿ ಅದನ್ನು ಇದನ್ನು ಮಾಡಿರಿ, ಏನು ಚೂರ್ಣ ಆಗತ್ತದು ಎಲೆ, ಅದ್ರ ಪುಡಿ ಇದಕ್ಕೆ ಸೇರಿಸ್ರಿ. ಸೇರಿಸಿ ಇಟ್ಕೊಂಡು ಡಬ್ಬೆಗೆ ಹಾಕಿ ಇಟ್ಕೊಂಡ್ಬಿಡ್ರಿ. ಒಂದು ಡಬ್ಬ್ಯಾಗ ಹಾಕ್ಕೊಂಡು ಇಟ್ಕೊಂಡೆ ಅಂದ್ರೆ ಕನಿಷ್ಠ ವಾರಕ್ಕೊಮ್ಮೆರ ಇದನ್ನು ಉಪಯೋಗ ಮಾಡಿರಿ. ಇನ್ನು ದಿನ ಆದ್ರಂತೂ ಭಾಳ ಚಲೋ ಆಗುತ್ತೆ. ದಿನ ಉಪಯೋಗ ಮಾಡಿರೋದು ಭಾಳ ಭಾಳ ಒಳ್ಳೆಯದು, ಬಂಗಾರ ಆಗತ್ತೆ, ಭಾಳ ಒಳ್ಳೆಯದು. ಆಗುವುದಿಲ್ಲಪ್ಪ ಅಂತಂದ್ರೆ ವಾರಕ್ಕೊಮ್ಮೆ ಸ್ಯಾಟರ್ಡೆ ಸಂಡೇ ಇರ್ತೈತೆ, ರಜೆ ಇರ್ತೈತೆ ಅಲ್ಲ, ಆ ಟೈಮ್ ಇದನ್ನು ಹಚ್ಕೊಂಡು ಸ್ನಾನ ಮಾಡಿರಿ. ಏನು ಮಾಡಬೇಡ್ರಿ, ಸ್ನಾನ ಮಾಡಿರಿ. ಇದು ಸ್ನಾನದ ಪೌಡರ್, ಇದು ಸ್ನಾನದ ಹಿಟ್ಟು ಅಂತಾರಲ್ಲ ಹಂಗೆ ಆ ಥರ ಹಚ್ಕೊಂಡು ಇದನ್ನು ಸ್ನಾನ ಮಾಡ್ಕೊತ ಬಂದರೆ ಅಂದ್ರೆ ನೀವು ನಿಮ್ಮ ಚರ್ಮದಲ್ಲಿ ಇರತಕ್ಕಂಥ ಆರೋಗ್ಯ ಅಗದಿ ಶುದ್ಧವಾಗಿ, ಚರ್ಮ ಶುದ್ಧವಾಗಿ, ಸ್ಕಿನ್ ಅಗದಿ ಪರಿಪೂರ್ಣವಾಗಿ ಶುದ್ಧವಾಗಿ ಉಳಿತೈತಿ, ಅಗದಿ ಅದ್ಭುತವಾಗಿ ಅಂತ ಉಳಿತೈತಿ. ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ನಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಏನಪ್ಪ ಅಂದ್ರೆ ಇನ್ನೊಮ್ಮೆ ಹೇಳ್ತೀನಿ, ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ. ಉದ್ದಿನ ಹಿಟ್ಟು, ಕಡಲೆ ಹಿಟ್ಟು, ಹೆಸರುಬೇಳೆ ಹಿಟ್ಟು ಸಮ ಪ್ರಮಾಣ ತೊಗೋಬೇಕು. ಇದರ ಅರ್ಧ, ನೂರು ಗ್ರಾಮ್ ತೊಗೊಂಡಿದ್ರೆ ಅಂದ್ರೆ ಐವತ್ತು ಗ್ರಾಮ್ ಬೇವಿನ, ಈ ಕಹಿ ಬೇವು ಇರ್ತದಲ್ಲ, ಕಹಿ ಬೇವು, ಆ ಬೇವಿನ ಎಲಿದು ಚೂರ್ಣ ಐವತ್ತು ಗ್ರಾಮ್ ತೊಗೊಂಡು ಮಿಕ್ಸ್ ಮಾಡಿ ಒಂದು ಡಬ್ಬ್ಯಾಗ ಹಾಕಿದ್ರೆ ಅಥವಾ ಒಂದು ಬಟ್ಟಲ್ದಾಗ ಅದ್ರಾಗ ಹಾಕಿ ಬಾಟ್ಲಿಯಾಗ ಹಾಕಿ ಹಾಕಿ ಇಟ್ಕೊಂಡ್ರಿ ಅಂದ್ರೆ ಇದು ಸ್ನಾನದ ಪೌಡ್ರ್ ತಯಾರದು. ಅದನ್ನು ಹಚ್ಚಿ ಸ್ನಾನ ಮಾಡೋದ್ರಿಂದ ದಿನ ಮಾಡಿದಂತೂ ಭಾಳ ಬಂಗಾರ ಆಗತ್ತೆ. ವಾರಕ್ಕೆ ಎರಡು ಮೂರು ದಿನ, ವಾರದಾಗ ಎರಡು ಸರಿ, ಒಂದು ಸರಿ, ಒಂದು ಸರಿ ಆದರೆ ಕನಿಷ್ಠ ಲಾಸ್ಟ್ ಅಟ್ಲೀಸ್ಟ್ ಒಂದು ಸರಿ, ವಾರಕ್ಕೆ ಒಂದು ಸರಿ ಮಾಡಿದ್ರಪ್ಪ ಅಂದ್ರೆ ನಿಮಗೆ ಸ್ಕಿನ್ನು ಅಗದಿ ಪರಿಶುದ್ಧವಾಗಿ ಉಳಿತೈತಿ. ಏನು ಯಾವ ಥರದ್ದು ಕಿರಿಕಿರಿ, ಸ್ಕಿನ್ ಡಿಸೀಸು ಅವು ಎಲ್ಲ ಬರೋದಿಲ್ಲ. ಏನು ಇದನ್ನು ಮಾಡಿ ಇದ್ರ ಉಪಯೋಗ ತೊಗೋಬೇಕು. ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ಇನ್ನೊಮ್ಮೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.